ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಎಂಟು ಐವತ್ತು ನಿಮಿಷ ಆಗಿದೆ ಸ್ನೇಹಿತರೆ. ಇವಾಗ ವ್ಲಾಗ್ ಚಾಲೂ ಮಾಡಾಕತ್ತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಸ್ನೇಹಿತರೆ, ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕೀನಿ, ಮನೆ ಎಲ್ಲ ಕಸ ಗುಡ್ಸೀನಿ. ಎಂಟು ಆಗೈತ್ರಿ. ಶ್ರಾವಣಿನೂ ಸ್ಕೂಲ್ ರೆಡಿ ಆಗ್ಯಾಳ. Hi madam,
Hi. Hi, good morning.
ಸ್ವಲ್ಪ ಹುಷಾರಾಗೈತೇನು? ಏನು ಸ್ನೇಹಿತರೆ, ಒಂದು ಸ್ವಲ್ಪ ಮೈ ಬಿಸಿ ಐತೆ.
Oh, good morning.
ಸರಿ ಹುಡಾಳ. ಸದ್ದ ಇಲ್ಲಿ ಸಾಲ್ಯಾಗ ಪೇಪರ್ ಅದ ಅಂತ್ರಿ. ಪೇಪರ್ ಬರ್ಯಾಕ ಕೊಟ್ಟೆ. ಯಾಕೆ ಕುಂದಿರ್ತೀಯಮ್ಮ? ಹೋಬಾ ತನ್ನ ಬಂಡಿ ಕುಂದ್ಬೇಡ, ಬಂದು ಚೀಲ ಹಾಸ್ಕೊಂಡ್ ಕುಂದ್ರ ಅಂತೇನಿಲ್ಲ. ನೀವು ಸ್ಕೂಲ್ಗೆ ಹೋಬಾ. ಅವ್ರ ಫ್ರೆಂಡು ಕರ್ಯಾಕೆ ಬಂದಿದ್ದು ಸ್ನೇಹಿತರೆ. ಕರ್ಯಾಕೆ ಬಂದಿದ್ಲಿಲ್ಲ, ಪೇಪರ್ ಬರ್ಯಾಕೆ ಬಾ ಶ್ರಾವಣಿ ಅಂತೇಳಿ. ನಾನು ಏಳಕ್ಕೆ ಎದ್ದಿನಲ್ಲ, ಹಿಂಗಾಗಿ ಆಕಿಗೂ ಆರಾಮಿದ್ದಿಲ್ಲಲ್ಲ. ನಾ ಜಳಕ್ಕೆ ಎದ್ದಿದ್ದಿಲ್ಲ. ಆಕಿ ಎಂಟಕ್ಕೆ ಸಾಲು ಚಲೋ ರೀ, ಒಂಬತ್ತು ಹಾಕಂತೆ ಹೋಗಿ ಬಾ.
ಯಾಕ ಬ್ಯಾಗ್?
ಪೇಪರ್ ಬರೋ ಬಂದ್ಬಿಡು.
ಯಾಕ ಬ್ಯಾಗ?
ಅಲ್ಲಿ ಉಣ್ಣಕ್ಕೆ ಊಟ ಮಾಡಕ್ಕೆ ಹೋಗ್ಕೋತ ಕುಂದ್ರಬೇಡ.
ಯಾಕ ಬ್ಯಾಗ್?
ಒಂದು ಕ್ಯಾರಿ ಬ್ಯಾಗ್ ಕೊಡಂದು ಯಾ ಶ್ರಾವಣಿ? ಕೊಡು ಶ್ರಾವಣ. ಪೇಪರ್ ಎಷ್ಟು ಬರೀತಿ ಇವತ್ತು? ಇವತ್ತು ಎರಡು ಬರೀ, ನಿನ್ನಿದೊಂದು ಇವತ್ತಿದೊಂದು ಆಯವ. ನಮ್ಮ ಬೇರೆ ಇದು ಬಸಪ್ಪನ ಬಂದ ಸ್ನೇಹಿತರೆ ಸಾಲಿಗೆ ಹೋಗಕ್ಕ. ಸಾಲಿಗೆ ಹೊಂಟೆ ಬಸನ? ಹಾಯ್ ಮಾಡಿ ಬಸನ.
Hi, good morning. Good night ಅಲ್ಲ, ಗುಡ್ ಮಾರ್ನಿಂಗ್. Good night.
ಹ್ಞೂ ಏಯ್ ಚಿನ್ಯ, ಯಾರವರು? ಬಾ. ನೋಡಿ ಸ್ನೇಹಿತರೆ, ಶ್ರಾವಣಿಗೆ ನಾಷ್ಟ ಹಾಕಿ ಕೊಟ್ಟಿದ್ದೆ, ಅಲ್ಲೇ ಬಿಟ್ಬಿಟ್ಟಾರಿ. ಶ್ರವಣ ಬಾ, ನಿನಗೊಂದು ಗಂಗಾ ತಮ್ಮ ನಾಷ್ಟ ಹಾಕಿ ಕೊಡ್ತೀನಿ, ನೀವು ಮುಸ್ರಿಗೆ ಇಟ್ಟು ಬಾ. ನೋಡಿ ಸ್ನೇಹಿತರೆ, ಗ್ಯಾಸ್ ಇವತ್ತೇ ಖಾಲಿ ಆಗ್ಬೇಕ್ರಿ. ಗ್ಯಾಸ್ ಖಾಲಿ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಮತ್ತೆ ಬೇರೆ ಸಿಲಿಂಡ್ರ್ ಹಚ್ಚಿದ್ ನೋಡ್ರಿ. ಇವತ್ತು ಯಾವಾರ? ಶನಿವಾರ. ತಾರೀಕು ಲೆಕ್ಕ ಇಡ್ಬೇಕ್ರಿ, ಎಷ್ಟು ತಿಂಗಳಾಗುತ್ತೆ ನೋಡಬೇಕು ಸ್ನೇಹಿತರೆ. ಎಲ್ಲ ಗ್ಯಾಸಿನ ಮ್ಯಾಗ ಅಂದ್ರೆ ಖಾಲಿ ಆಗೋದ್ರಿ. ಮತ್ತು ಪಟ್ಟ ನಂಗೆ ಒಂದಿಟ್ಟು ಅವಲಕ್ಕಿ ಮಾಡ್ಕೊಂಬಿಟ್ಟೆ. ಮುದ್ದೆ ಅದ ನನ್ನ ಬಸನ ನೋಡಿ, ಅವಲಕ್ಕಿ ಮಾಡೀನಿ. ಶ್ರಾವಣಿನೂ ತಿನ್ನಲಾಗ್ಯ ಸ್ನೇಹಿತರೆ, ಮುದ್ದೆಗೆ ಇಟ್ಟು ಕೊಡಬೇಕು. ಬಾ ಬಸನ, ನಾಷ್ಟ ಮಾಡಾಕತ್ತಿ. ಎಷ್ಟಕ್ಕನೈತೆ ಅವಲಕ್ಕಿ. ನಾ ಬಾಂಡೆ ಅದಾವ್ರಿ, ಬಟ್ಟೆ ಅದಾವು, ಅವ್ರಿಬ್ರದ್ದು ಜಾಕ್ ಆಗೈತಿ. ಎಲ್ಲ ಕೆಲಸ ಮಾಡ್ಕೋಬೇಕ್ರಿ. ನೋಡಿರಿ, ಇಂದ ಬಾಂಡೆ ಬಟ್ಟೆ ಹಂಗೆ ಅದಾವು. ವಾತಾವರಣ ತನ್ನ ಹವಾ ಐತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅವು ಶ್ರಾವಣ ನಾಷ್ಟ ಮಾಡಿಸಿ ಅವ್ನ ಸಾಲಿಗೆ ಕಳಿಸಿ. ಇಲ್ಲಿ ಸಿಲಿಂಡ್ರ ಮಾಡ್ದ ಕಸ ಐತ್ರಿ, ಕಸ ಹೊಡ್ಕೊಂಡೆ ಅಟು ಹೊಡ್ಕೊತಿರ್ತೀವಿ ರೀ. ಸಿಲಿಂಡ್ರದಾಗ ಹೊಡ್ಕೊಳಲ್ಲ, ಹಿಂಗಾಗಿ ಇದಾಗುತ್ತೆ. ಬಾಂಡೆ ತಿಕ್ಕಿ ಎಲ್ಲ ಮನೆ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಟೈಮು ಹನ್ನೊಂದು ಗಂಟೆ ಆಯಿತು. ಬಟ್ಟೆ ಗಿರಿಯಕ್ಕೆ ಬಂದಿದ್ದರು. ಸುಮ್ಮನೆ ಕಿತ್ತಾಡ್ಸಿ ಕಿತ್ತಾಡ್ಸಿ ಹೋದ್ರು ಸ್ನೇಹಿತರೆ. ಬೇಜಾರಾಗತ್ತೆ ರೀ. ಅವ್ರು ಯಾರಿಗೆ ಎಲ್ಲಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ರೀ. ಅವ್ರಿಗೆ ಇಷ್ಟ ಆದ್ರೆ ಒಯ್ತಾರೆ ಸ್ನೇಹಿತರೆ. ಈಗ ಅವ್ರಿಗೆ ಇಷ್ಟ ಅಲ್ಲ ಒಯ್ಯ ಅಂದ್ರೆ ನಮ್ಮದು ತಪ್ಪಾಗುತ್ತೆ. ಇಷ್ಟ ಆದ್ರೆ ಯಾರು ತೊಗೋತಾರ. ಕಿತ್ತಾಡ್ಸ್ಕೇರಿ ಹೋದರು. ಮತ್ತು ಆದ್ರೆ ಇನ್ನೊಬ್ರು ಮತ್ತು ಅವ್ರು ಕಿತ್ತಾಡ್ಸಿ ಹೋಗಿಂದ ಇನ್ನೊಬ್ರು ಬಟ್ಟೆ ಗಿರಿಯಕ್ಕೆ ಬಂದರು. ಅವರು ಕಾಟನ್ ಸೀರೆಯಾಗ ಎರಡು ಸೀರೆ ಹೋದ್ರು ಸ್ನೇಹಿತರೆ. ಇನ್ನೊಂದು ಸೀರೆ ಉಳ್ದೈತೆ ನೋಡಿ ಕಾಟನ. ನಾನು ಇನ್ನಷ್ಟು ವಿಡಿಯೋ ಮಾಡ್ಬೇಕು ರೀ. ಸೀರೆಗಳು ಮಾಲ್ಗಳು ಮಾಲ್ ಐತೆ. ಆರಾಮಿಲ್ಲ ಸ್ನೇಹಿತರೆ, ಯಾವುದೂ ವ್ಯಾಪಾರ ಇಲ್ಲ, ಯಾವುದೂ ಇಲ್ಲ.
ಶ್ರಾವಣಿ ದವಾಖಾನಿಗೆ ಹೋಗಿ ಕರ್ಕೊಂಡು ಹೋಗಕ್ಕೂ ಅಮೌಂಟ್ ಇದ್ದಿದ್ದಿಲ್ಲ. ಈಗ ಅವ್ರು ಎರಡು ಸೀರೆ ಹೋದ್ರು ಉದ್ರಿ ಹಚ್ಚಿದ್ರು, ಲೆಕ್ಕ ಹಚ್ಚಿದ್ರಿ, ಎಂಟುನೂರು ರೂಪಾಯಿ ಜೋಡಿ ಹಾಕಿ ಸ್ನೇಹಿತರೆ. ಏನು ಮಾಡೋದು ನೋಡಿ, ಹಿಂಗೆ ರೀ ಪರಿಸ್ಥಿತಿ. ಯಾವತ್ತಿ ಹೆಂಗೆ ಬರುತ್ತೋ ಹೆಂಗಿಲ್ಲ ಗೊತ್ತಿಲ್ಲ. ಉಷ್ಟು ಸೀರೆ ಮೊನ್ನೆ ಸಾವಿರ ರೂಪಾಯಿ ಫೋನ್ಪೇ ಮಾಡಿದ್ರು, ಅದು ಸಾವಿರ ರೂಪಾಯಿ ಇಟ್ಕೊತೀನಿ ರೀ. ಶ್ರಾವಣಿ ದವಾಖಾನೆಗಾರ ಕರ್ಕೊಂಡು ಹೋಗ್ಬೇಕಂದ್ರೆ ಶನಿವಾರ ಇವತ್ತು ಆಕಿನೂ ಸ್ಕೂಲಿಗೆ ಹೋದ್ಲು. ಪೇಪರ್ ಅದಾವಂತ್ರಿ ಶಾಲ್ಯಾಗ ಬರ್ಯಾಕೆ ಹೋಗ್ಯಾಳ, ಮುದ್ದೇಬಿಹಾಳಕ್ಕೆ ಹೋಗಿಲ್ಲ ರೀ, ಇಲ್ಲೇ ಊರಾಗ ಹೋಗ್ಯಾಳ. ಆಕಿನೂ ಬರ್ತಾಳೆ ರೀ. ಅಡ್ಗೆ ಒಂದು ವ್ಯವಸ್ಥೆ ಮಾಡಬೇಕು. ಅವರು ಅಷ್ಟು ಬಾಂಡೆ ತಿಕ್ಕೀನಿ, ಹನ್ನೊಂದು ಆಗೈತಿ, ನಾ ಜಾಕಿಲ್ಲ ಸ್ನೇಹಿತರೆ. ನಾಷ್ಟ ನಾನು ಪಾಲಿ ನಾಷ್ಟ ಕುಂತೈತ್ರಿ. ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಅಂತ ವಿಚಾರ ಮಾಡಾಕತ್ತೀನಿ ರೀ. ಕೊಬ್ಬರಿ ಹೆರ್ಚಿಟ್ಟೀನಿ ರೀ. ಹಾಂ, ಕೊಬ್ಬರಿ ಹೆಚ್ಚಿ ಹಸಿ ಕೊಬ್ಬರಿ ಹೆಚ್ಚಿಟ್ಟೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ, ಆದ್ರೆ ಬಟ್ ಕೊಬ್ಬರಿ ಹಾಕಿ ಮಾಡೋದೈತ್ರಿ ಏನಾರ. ಬಟ್ಟೆ ಎಲ್ಲ ಸ್ನೇಹಿತರೆ, ಬಾಂಡೆನೂ ಅಷ್ಟು ಕ್ಲಿಯರ್ ಆಗೈತೆ, ಮನೆಯೆಲ್ಲ ಕ್ಲೀನ್ ಆಗೈತೆ. ಹಿಂದಿನ ಎಲ್ಲ ಕ್ಲೀನ್ ಮಾಡೀನಿ. ಬಾಂಡೆ ಸಾವಿರ ಬಟ್ಟೆ ಸಾಲಿ ಬಟ್ಟೆ ಎಲ್ಲ ಒಗ್ಯಾಕೆ ಹಾಕೀನಿ ನೋಡಿ. ಮಳೆ ಹೊಡೆದಿದ್ದ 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 ತಣ್ಣ ಹವಾಮಾನ ಹವಾಮಾನ ಸುಮಾರು ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಬರ್ರಿ ಸ್ನೇಹಿತರೆ, ಜಳಕ ಮಾಡಿ ನಾನು ನಾಷ್ಟ ಗೀಷ್ಟ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವಿಷ್ಟು ವಿಡಿಯೋ ಮಾಡಿದ್ನಂದ್ರೆ ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೊರಿ, ಯಾಕಂದ್ರೆ ಇನ್ನು ಒಳ್ಳೆ ದೀಪಾವಳಿ ಮಾಲು ಹಾಕ್ಬೇಕ್ರಿ ಸ್ನೇಹಿತರೆ. ನಾನು ಗಂಟು ಕೂಡ್ಬೇಕು, ಅದೊಂದಿಷ್ಟು ತ್ರೀ ಡಿ ಪ್ಯಾಟರ್ನ್ ಒಳಗೆ ಅವು ಒಂದಿಷ್ಟು ಆರ್ಡ್ರ್ ಬಂದಾವು. ಅವಿಟ್ಟು ಆರ್ಡ್ರ್ ಎಲ್ಲ ಒಟ್ಟು ಬರೆದು ಅವನ್ನ ಪ್ಯಾಕಿಂಗ್ ಮಾಡಿ ಇಟ್ಕೋಬೇಕು, ಯಾವ್ಯಾವ ಹೋಗುವು ಅವು ಮ್ಯಾಗಿನ ಎಲ್ಲ ಆರ್ಡ್ರ್ ಆಗ್ಯಾವ ರೀ. ಇದು ವೈಟ್ ಸೀರೆನೂ ಆರ್ಡ್ರ್ ಆಗ್ಯಾವ ಸ್ನೇಹಿತರೆ, ಇದು ಕೂಡ ಕಳಿಸ್ಕೊಡ್ಬೇಕು ರೀ. ಇವು ಸಖತ್ ಅದಾವ ಸ್ನೇಹಿತರೆ ಈ ಸೀರೆಗಳು. ವೈಟಾಗಿ ಬರೇ ವೈಟ್ ಸೀರೆ ಆರ್ಡ್ರ್ ಆಗೈತೆ ರೀ. ಈ ಸೀರೆನೂ ಬರೀ ಸಾವಿರ ರೂಪಾಯಿ ಸ್ನೇಹಿತರೆ. ವೈಟ್ ಸೀರೆನೂ ಆರ್ಡ್ರ್ ಆಗೈತಿ, ಇದನ್ನ ಆರ್ಡ್ರ್ ಹಾಕಬೇಕು. ಸಖತ್ತದ ಕ್ವಾಲಿಟಿ, ಕಾಟನ್ ಪ್ಯೂರ್ ಕಾಟನ್ ರೀ, ಗೊಂಡೆ ಎಲ್ಲ ಐತ್ರಿ, ಕ್ವಾಲಿಟಿ ಇರ್ತಾವ್ರಿ. ಹಿಂಗೆ ನೋಡಿ ನಮಗೂ ಆರಾಮ್ ತಪ್ಪಿ ಆ ಕಡೆ ಈ ಕಡೆ ಕುಂತೆ ಸೀರೆ ಬಿಸ್ನೆಸ್ಸನ್ನು ಈ ಕಡೆ ಊರಲ್ಲಿನೂ ಇಲ್ಲ, ಆನ್ಲೈನು ಇಲ್ಲ ಅಂದ್ರೆ ಕೈ ಕಟ್ಟಾಗೈತ್ರಿ. ಅದು ಒಂದು ಸ್ಟಿಚಿಂಗ್ ಮಾಡೋದಿಲ್ಲ. ಒಂದು ನಾಲ್ಕು ನಾ ಲಂಗ ಮೂರು ನೈಟಿ ಹೊಲಿಗೆ ನಾಲ್ಕು ಹಾಕ್ಬೇಕಂತ ಮಾಡೀನಿ ರೀ. ಬಡ ಬಡ ಕೆಲಸ ಮಾಡ್ಕೊ ಸಿಗ್ತೀನಿ ಬರ್ರಿ ಸ್ನೇಹಿತರೆ. ಟೈಮು ಹನ್ನೊಂದು ಗಂಟೆ ಆಗಿತ್ತು. ಲಾಗ್ ಬಂದ್ ಮಾಡ್ದಕ್ಕೆ ಇವಾಗ ಒಂದೂವರೆ ಆಗೈತೆ. ಇವಾಗ ಲಾಗ್ ಚಾಲೂ ಮಾಡೀನಿ. ಜಳಕ ಮತ್ತು ಪೂಜೆ ಮತ್ತು ಬಾಂಡೆ ಒಗ್ಯಾಣ ಎಲ್ಲ ಕೆಲಸ ಮುಗೀತ್ರಿ. ಈ ಮುಂಜಾನೆ ಅವಲಕ್ಕಿ ಮಾಡಿದೆ, ಮಧ್ಯಾಹ್ನ ಏನು ಅಡುಗೆ ಮಾಡ್ಬೇಕಂತ ಮಾಡಿ ಸ್ನೇಹಿತರೆ. ಏನಾರ ಮಾಡ್ಬೇಕ್ರಿ ಅಡುಗೆ. ಒಂದೂವರೆ ಆಗೈತಿ, ಎರಡೂವರೆ ಮೂರು ಗಂಟೆ ಅಂದಾಗ ಊಟ. ಶ್ರಾವಣನ ಬಂದಾನ ಸ್ಕೂಲಿಂದ, ಒಂದಕ್ಕೆ ಬಂದಾನ್ರಿ. ಅಲ್ಲಿ ಏನೋ ಯಾಕೆ ಊಟ ಹಾಕ್ಯಾರೋ ಇಲ್ಲ ಗೊತ್ತಿಲ್ಲ, ಹಸು ಆಗೈತೆ ಅನ್ನಕತ್ತಾನ. ಅದಕ್ಕೆ ಒಂದು ತತ್ತಿ ಸಾಂಬಾರು, ಚಪಾತಿ ಪಲ್ಯ, ಮ ಇದು ಅನ್ನ ಸಾಂಬಾರು, ತತ್ತಿ ಗ್ರೇವಿ ಗತೆ ಮಾಡಿ ಅನ್ನ ಮಾಡಿ ಚಪಾತಿ ಮಾಡ್ಬೇಕಂತ ಮಾಡೀನಿ. ಶ್ರಾವಣಿಗೆ ಬಾಯಿ ಹುಷಾರಿಲ್ಲಲ್ಲ, ಅದಕ್ಕೆ ಅದನ್ನ ಮಾಡಂದ. ಐ ಶ್ರಾವಣಿ, ಏನು ಮಾಡಂದಿ?
ಬೇಬಿ. ತತ್ತಿ ಸಾರು.
ಹ್ಞೂ.
ಮತ್ತ
ಓಕೆ, ಚಪಾತಿ ಅನ್ನ ಸ ಅನ್ನ.
ಆ ಚಪಾತಿ ಅನ್ನ.
ಹಾಂ, ಅದಕ್ಕೆ ಸ ಸ್ನೇಹಿತರೆ ಆ ತತ್ತಿ ಕುದಿಯಕ್ಕೆ ಬರ್ತೀನಿ. ಯಾರು ತತ್ತಿ ತಿನ್ರಿ ಕುಲ್ಲ, ಯಾ ನಾಲ್ಕು ಸಾಂಬಾರು ಮಾಡ್ತೀನಿ. ನಾಲ್ಕು ಮಂದಿ ನಾಲ್ಕು ತತ್ತಿ, ನಾಲ್ಕು ಮಂದಿ, ನಾಲ್ಕು ಮಂದಿ ಯಾರು ಹೇಳು?
ನಾಲ್ಕು ಮಂದಿ, ನಾಲ್ಕು.
ಹ್ಞೂ ನಾರು ಕುದಿಸ್ತೀನಿ, ಎರಡು ಒಂದು ನಿಂತೀನಿ ರೀ ಕುಸಾನ ಹಸು ಹಸ್ತಿರಿನ ಲೇಟಾಗಿ ಅಡುಗೆ ಮಾಡೋದು. ಒಂದೂವರೆ ಆಗೈತಿ ಈಗ. ಎರಡು ಅನ್ನಕ್ಕೆ ಕುಯ್ತಾವೆ, ಎರಡೂವರೆ ಮೂರು. ಹಾಂ ಬನ್ನಿ ಸ್ನೇಹಿತರೆ, ನಾ ಬಟ್ಟೆ ಒಣಾಕಿಲ್ರಿ ನಾನು. ಆಗ ಬಟ್ಟೆ ಒಣಾಕಿಲ್ರಿ. ಮೊನ್ನೆ ಆರು ಕುಸಿದ್ದೆ, ಇವತ್ತು ಆರು ಕುಸಿ ನೋಡಿ. ಕುದಿಸ್ಬೇಕ್ರಿ, ನಾ ಕುದಿಸಿಲ್ಲ ಸ್ನೇಹಿತರೆ. ಇಷ್ಟು ಬಟ್ಟೆ ಇದಾಗ್ಯಾವ ಒಗದಿನಿ. ಹಂಗೆ ಜಳಕ ಮಾಡಿದೆ, ನೈಟಿ ತೊಳೆದಿತ್ತು, ಒಣಾಕ್ಬೇಕ್ರಿ. ಒಂದೂವರೆ ಆಗೈತಿ. ಮನೆ ಕ್ಲೀನಾಗಿ ಸ್ನೇಹಿತರೆ. ಬಾಂಡೆನೂ ಭಾಳ ಇದ್ದು ರೀ. ಮುಂಜಾನೆ ಅವಲಕ್ಕಿ ಮಾಡಿದ್ವಿ, ಎಲ್ಲ ತಿಂದು ತಿಕ್ಕಿ ನೋಡಿ. ಜಳಕ ಮಾಡ ನಾಷ್ಟ ಮಾಡ್ಕೇರಿ ತಿಕ್ಕಿನಿ. ಉಪ್ಪು ಖಾಲಿಯಾಗಿ ಸ್ನೇಹಿತರೆ, ಉಪ್ಪು ತೊಗೊಂಬಂದೀನಿ. ಶ್ರವಣಿ ಹೋಗಿ ಎರಡು ಪ್ಯಾಕೆಟ್ ಉಪ್ಪು ತೊಗೊಂಬಂದಾಳ. ಸಣ್ಣ ಉಪ್ಪಿತ್ತು, ದಪ್ಪಂದಾಗಿತ್ತಾಗ ಅದನ್ನು ಡಬ್ಬಿ ತಿಕ್ಕಿನಿ. ಮಳೆ ಒಂಚೂರು ಬರಾಕತ್ತೈತಿ. ಎಲ್ಲನೂ ಕ್ಲೀನ್ ಆಗೈತಿ ನೋಡಿ ಸ್ನೇಹಿತರೆ ಮನೆ ಎಲ್ಲ. ಬನ್ನಿ ಸ್ನೇಹಿತರೆ, ಮತ್ತು ಸಿಕ್ಸ್ ನಿಮಿಷ ಬಟ್ಟೆ ಒಣಹಾಕಿ ಸಾರು ಅನ್ನ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಒಂದೂವರೆ ಆಯ್ತು ನೋಡಿ ಸ್ನೇಹಿತರೆ ಟೈಮು. ಮತ್ತು ಇವಾಗ ಲಾಗ್ ಚಾಲು ಮಾಡೀನಿ. ಮಳೆ ಬರಾಕತ್ ಕಮ್ಮಿ ಆಗೈತ್ರಿ ಸ್ವಲ್ಪ. ಈ ಕಡೆ ಮಸ್ತಾಗ ತತ್ತಿ ಸಾಂಬಾರು, ಈ ಕಡೆ ಅನ್ನ ಆಗೈತ್ರಿ, ಸುಡ್ತೈತೆ ಸ್ನೇಹಿತರೆ. ಈ ಕಡೆ ಗೋಧಿ ಹಿಟ್ಟು ನಾದೀನಿ, ಚಪಾತಿ ಮಾಡ್ಬೇಕ್ರಿ. ಅವ್ರಿಗೆ ಎರಡು ತತ್ತಿ ಕೊಟ್ಟೆ, ತಿಂದರು. ತತ್ತಿ ಸಾಂಬಾರು ಮಾಡಿ ಅನ್ನ ಕಿಟ್ಕೋತ ಸಾಂಬಾರು ಒಗ್ಗರಣೆ ಹಾಕಿ ಅನ್ನ ಕಿಟ್ಟೆ, ಮತ್ತು ಹಿಟ್ಟು ನಾದಿದೆ. ಸಾಂಬಾರು ಆಯಿತು, ಅನ್ನನೂ ಆಯಿತು. ಟೇಸ್ಟ್ ನಮ್ಮ ಶ್ರಾವಣಿ ಶ್ರಾವಣ್ ಟೇಸ್ಟ್ ಮಾಡ್ತಾರೆ. ಇವತ್ತು ಚಪಾತಿ ಮಾಡ್ತೀನಿ, ಹಸ್ತಾರಂತ ಸ್ನೇಹಿತರೆ ಅವರು. ಎರಡು ತತ್ತಿ ಕೊಟ್ಟೇನಿ ರೀ. ಮಸ್ತ ಮೊಟ್ಟೆ ಸಾಂಬಾರು ನೋಡಿ, ಗ್ರೇವಿ ಗತೆನೆ ಮಾಡೀನಿ. ಟೇಸ್ಟ್ ಮಾತ್ರ ಗಮ್ಮಂತೆ ಸ್ನೇಹಿತರೆ. ಹಾಂ ಬನ್ನಿ, ಚಪಾತಿ ಮಾಡಕ್ಕೆ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮಗೆ. ನೋಡಿ ಸ್ನೇಹಿತರೆ, ಚಪಾತಿಗೂ ರೆಡಿ ಮಾಡ್ಕೊಂಡೆ. ಅವ್ರಿಗೂ ಊಟಕ್ಕೆ ಹಾಕಿ ಕೊಡ್ಬೇಕಂತೆ. ಸಾಂಬಾರು ಅನ್ನ ತಳಗ ಇಟ್ಟೀನಿ ರೀ. ಸದ ಹಸ್ತಾರಿ. ಟೈಮನ್ನು ಎರಡೂವರೆ ಮೂರು ಗಂಟೆ ಹಾಕಿ ಬಂದಿರ್ಬೇಕು ರೀ. ಊಟ ಕೊಟ್ಟು ಶ್ರಾವಣ ಮನಗಿಸ್ತೀನಿ ರೀ ನಾನು. ಒಂದಿಷ್ಟು ಹೊಲಿಗೆ ಹಾಕೋದ, ಹೊಲಿಗೆ ಹಾಕೋಬೇಕು. ಶ್ರಾವಣ ಹಸುವಾಗೈತೆ, ಹೊಟ್ಟೆ ಹಸಿವು. ಸಾಲ್ಯಾಗ ಉಂಡಿಲ್ಲಪ್ಪು?
ತುಂಬ ಬಂದಿಲ್ಲ.
ಉಣ್ಬೇಕಿಲ್ಲ, ಹೊಟ್ಟೆ ತುಂಬ ಉಣ್ಣಕ್ಕೆ ಯಾರ ಬೇಡ ಇದ್ರ ನೇಪ.
ಮಮ್ಮಿ, ಅಣ್ಣ ಹಾಕೊಂಡ ಅಣ್ಣ ಬಂದಿದ.
ಹಾಂ ಹಾಂ
ಅಣ್ಣ ಬಂದಿಕ ಹಾಕೊಂಕ ಸುತ್ತು ಉಂಡುತ್ತ.
ಹೌದಾ?
ಹ್ಮ್.
ಚಪಾತಿ ಮಾಡ್ತೀನಿ, ಸಾಂಬಾರು ಚಪಾತಿ ಉಣ್ಣ.
ನಾನು ಇದನ್ನ ಆಮೇಲೆ ಉಂಟಿನ.
ಹ್ಞೂ
ಚಪಾತಿ ಫಸ್ಟ್.
ಹ್ಞೂ ಬನ್ನಿ ಸ್ನೇಹಿತರೆ, ಮತ್ತು ಚಪಾತಿ ಮಾಡಾಗ ಮತ್ತೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಚಪಾತಿ ಮಾಡೋ ಬನ್ನಿ. ಎಷ್ಟು ಸ್ಪೀಡಾಗಿ ಮಾಡಾಕತ್ತಾಳ ಅಕ್ಕ ಚಪಾತಿ ಅಂತ ಅನ್ಕೋತಿರ್ಬೇಕು. ಬಡ ಬಡ ಉಳ್ಳಿ ಮಾಡಿ ಇಟ್ಕೊಂಡಿರ್ತೀವಿ ಸ್ನೇಹಿತರೆ, ಬಡ ಬಡ ತೀಡಿ ಹಾಕಿಬಿಡ್ತೀವಿ ನೋಡಿ. ಇಷ್ಟು ಸ್ಪೀಡೇನು ತೀಡೋಕ್ಕಾಗಲ್ಲ ಸ್ನೇಹಿತರೆ. ನಾನು ಸ್ವಲ್ಪ ವಿಡಿಯೋ ನಾಲ್ಕು ನಿಮಿಷ ವಿಡಿಯೋ ಮಾಡಿದ್ಲು ಶ್ರಾವಣಿ. ಇದೇ ನೋಡೋಕೆ ಬೋರ್ ಆಗುತ್ತೆ ಅಂತೇಳಿ ಒಂದು ಸ್ಪೀಡಾಗಿ ಓಡಿಸಿ ವಾಯ್ಸ್ ಅವರ ಕೊಡಾಕತ್ತೀನಿ ರೀ. ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ, ಹಿಂಗಾಗಿ ಮಧ್ಯಾಹ್ನ ಮಾತಾಡೋಕೆ ಆಗಲಿಲ್ಲ. ಶ್ರಾವಣಿ ವಿಡಿಯೋ ಮಾಡಿ ಇಟ್ಬಿಟ್ಟಿದ್ಲು. ಅದಕ್ಕೆ ಇನ್ಯಾಕೆ ತೆಗೀದಪ್ಪ ಅಂತೇಳಿ ಬಡ ಬಡ ಚಪಾತಿ ಮಾಡ್ಕೊಂಡ್ರಾತಂತ. ಆದ್ರೆ ಜಲಿ ಜಲಿ ಆಗೋ ಸ್ನೇಹಿತರೆ ಚಪಾತಿ ಮಾತ್ರ ಮಸ್ತ್ ಆತಾವು. ನಾನು ಯಾವತ್ತೂ ಹಂಚಿಗೆ ಎಣ್ಣೆ ಉಗ್ಗಲ್ರಿ, ಚಪಾತಿಗೆ ಹಚ್ಚಿ ಮಾಡೋದು ಚಪಾ ಏನು ಲಟ್ಸಿರ್ತೀವಲ್ಲ ಅದೇ ಚಪಾತಿಗೆ ಎಣ್ಣೆ ಹಚ್ಚಿ ಹಂಚಿ ಹಾಕೋದು ಸ್ನೇಹಿತರೆ. ಮಸ್ತ್ ಆತಾವು ಈ ಥರ ಮಾಡಿರಿ. ತೀರಾ ಎಣ್ಣೆ ಮಾಡಿದ್ರೂ ಮಕ್ಕಳೆಲ್ಲ ಕೆಮ್ತಿರ್ತಾವೆ, ನಾವು ಕೆಮ್ತಿರ್ತೀವಲ್ಲ ರೀ, ಅಷ್ಟೊಂದು ಚಲೋ ಅನ್ಸಲ್ಲ ಸ್ನೇಹಿತರೆ. ಕಮ್ಮಿ ಎಣ್ಣೆ ಕಮ್ಮಿ ತಿನ್ಬೇಕು ರೀ. ಆದರೂ ಇವಾಗ ಹವಾಮಾನ ಸುಮಾರು ಸ್ನೇಹಿತರೆ. ಹಿಂಗಾಗಿ ನಾವು ಕೂಡ ನಾಳೆ ಬಿಜಾಪುರಕ್ಕೆ ಹೋಗ್ಬೇಕಂತ ಮಾಡಿ ಸ್ನೇಹಿತರೆ. ಹೋಗೋದಾರ ಹೋಗಿರ್ತೀನಿ, ಇಲ್ಲಿಕಂದ್ರೆ ನಿಮ್ಗೂಡ ಎಲ್ಲನೂ ವಿಷಯ ಒಂದು ವಿಡಿಯೋ ಮಿಸ್ ಮಾಡಬೇಡಿ. ವಿಡಿಯೋ ಮಿಸ್ ಮಾಡ್ಲಾರ್ನ ನೋಡಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ನಡ್ಬಾರ್ದು ಸ್ಕಿಪ್ ಮಾಡೋಕೆ ಹೋಗಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಚಪಾತಿ ಹೆಂಗೆ ಮಾಡಿ ಹೆಂಗೆ ಬಂದಾವು ಹೆಂಗಿಲ್ಲ ಅಂತ ನೋಡ್ತಿರ್ಬೇಕು. ನೀವು ಕಮೆಂಟ್ ಹಾಕಿ ಸ್ನೇಹಿತರೆ. ಶ್ರಾವಣ ಬ್ಯಾಟ್ರಿ ಹಚ್ಚಾಕತ್ತಾನ್ರಿ, ಶ್ರಾವಣಿ ವಿಡಿಯೋ ಮಾಡಾಕತ್ತಾಳ. ಈ ಮನೆಗೆ ಒಂದು ಲೈಟ್ ಹಾಕಿಸ್ಬೇಕು. ಲೈಟ್ ಹಾಕ್ಸಿದಂದ್ರೆ ಎಲ್ಲ ಅಡುಗೆಗಳು ಏನು ಮಾಡ್ತೀನಿ ಅದು ಒಂದು ಸ್ವಲ್ಪ ನಿಮ್ಗೆ ಕೂಡ ಹಂಚ್ಕೊಳಕ್ಕಾಗುತ್ತೆ. ಲೈಟ್ ಹಾಕ್ಸೋದೊಂದು ಆಗವಲ್ದು ರೀ. ಫ್ರಿಜ್ಜ್ ಬಟನ್ ಒಂದು ಸಮಸ್ಯೆ ಅಂತ ಅಂತೇಳೀನಿ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಾತಂತ. ಇನ್ನೆಲ್ಲ ಪಲಾವ್ ರೆಸಿಪಿ ಭಾಳ ಮಂದಿ ನೋಡೀರಿ, ಎಲ್ಲರೂ ಇಷ್ಟಪಟ್ಟಿರಿ. ವ್ಯೂಸೇ ಕಮ್ಮಿ ಆಗ್ಯಾವ ಸ್ನೇಹಿತರೆ, ಯಾಕೋ ಗೊತ್ತಾಗ್ತಾಯಿಲ್ಲ. ಲೈಕ್ನು ಕಮ್ಮಿ ಆಗ್ಯಾವು. ಎಲ್ಲರೂ ಕಮೆಂಟ್ ಹಾಕ್ತಿರ್ತೀರಿ, ಅಕ್ಕ ಯಾಕೆ ವ್ಯೂಸ್ ಕಮ್ಮಿ ಆಗ್ಯಾವು, ಯಾಕೆ ಲೈಕ್ ಕಮ್ಮಿ ಆಗ್ಯಾವ ಅಂತ ಕೇಳ್ತಿರ್ತೀರಿ. ಏನು ಮಾಡ್ಬೇಕು ರೀ ಅನ್ನಂಗೆ ಆಗ್ಬಿಟ್ಟೈತೆ ರೀ. ಲೈಕು ವ್ಯೂಸು ವೈಟಿ ಕರಮತ್ ಅಂತಲೇ ಹೇಳ್ಬೋದು, ಹೆಂಗೈತೆ ಗೊತ್ತಿಲ್ಲ. ಬಡ ಬಡ ಚಪಾತಿ ಹಿಟ್ಟು ಮಾಡ್ಕೊಂಬಿಡ್ತೀನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಈ ಥರ ಚಪಾತಿ ಮಾಡಿ ಎಲ್ಲ ಹೊಸಿ ಎತ್ತಿಟ್ಟು ಶ್ರಾವಣಿ ಹೋಮ್ವರ್ಕ್ ಬರ್ಯಾಕೆ ಕುಂತಾಳ. ಶ್ರವಣ್ ಕುಮಾರ ಅಲ್ಲಿಂತಾನ. ಸಾರು ಹೆಂಗಾಗಿತ್ತಮ್ಮ? ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು ರೀ ಸ್ನೇಹಿತರೆ. ತತ್ತಿ ಸಾಂಬಾರು ಮಣ್ಣಗಂಡಾಗಿತ್ತು. ಗ್ರೇವಿ ಮಾಡಿದ್ನಲ್ಲ ಮಸ್ತಾಗಿತ್ತು. ಶ್ರಾವಣ ನಿಂತಾನ ಅಲ್ಲಿ ಯಾಕೋ ಪದ ಆಡಾಕತ್ತಾರಂತ. ಮಳೆ ಮಾತ್ರ ಹಚ್ಚಿ ಕಟ್ಯಾಕತ್ತೈತ್ರಿ. ಮೂರು ಗಂಟೆ ಆಗೈತಿ ಟೈಮು. ಅಲ್ಲ ಶೋಭಾನ್ ಪದ ಆಡಿದ್ರೆ ಆಡ್ರೆ ಗಪ್ಪತ್ತ ಮಮ್ಮ.
ಹ್ಮ್.
ಇಕ್ಕಿದ್ರೆ ಯಾರ ಏನೋ ಎಲ್ಲ ಕಾರ್ಯಕ್ರಮ ನಡ್ದೈತಿ ಬಾ ಬಾ ಅಂತ ಇಕ್ಕಿ ಅಂತ.
ಯಾ ಸೌಂಡ್.
ಹಾಂ, ಹಣಿಕ ಮೂರು ಸಲ ಆಯ್ತು ಹಣಿಕೆ ಹಾಕಾಕತ್ತಿ ಬೆನ್ನಿಲಿದೇನು ಚಿನ್ನಿ ಹೆಂಗೆ ಬಿದ್ಲು ಚಿನ್ನಿ?
ಹ್ಮ್.
ಹಿಂಗ
ಹೆಂಗ ಆಡಾಡಪ್ಪ ಬಿದ್ಲಲ್ಲ, ಹೆಂಗ ಬಿದ್ಲ ಆಡಾಡು.
ಅಕ್ಕೆಲ್ಲ ಸೋರಿ
ಏಯ್ ಫಸ್ಟ್ ನಿಂತಾಡ.
ಒಂದೇನು ಜಟ್ಟು
ಬಿತ್ತ ಪಲಾಡಿ ಬಿತ್ತ ಪಲಾಡಿ ಸೋರಿ
ಬೇತ ಪಲಾರಿ ಅಕ್ಕೆಲ್ಲ ಸೋರಿ ಸೋರ್.
ಜಗಳ ಮಾಡ್ತ ಚುನ್ಯ ಮಾತ್ರ ಜಗಳ.
ಹಾಕು ಹಿಡ್ಕೊಂಡು.
ಅಲ್ಲ ಚಿನ್ನಿ ಹೆಂಗ್ ಬಿದ್ಲಪ್ಪ ಆಡಾಡು.
ಅಕ್ಕೆಲ್ಲ ಸೋರಿ ಹಂಗಲ್ಲ, ಬಿತ್ತ ಪಲಾಡಿ ಅಕ್ಕೆಲ್ಲ ಸೋರಿ.
ಯಾರು ಬಿದ್ರು?
ಚಿಂದಿ.
ಬ್ಯಾಡ ಬಿಡಾಕ.
ಯಾರು ಬಿದ್ರು? ಚಿನ್ನಿ ಹಾಂ ಹಾಂ ಬಿದ್ ಏ ಬಿಡಲ್ಲ ನೀನು.
ಬಿಡ ನೀನು.
ಅಕ್ಕಿ ಸಾಯಿ ವಿಡಿಯೋ ಮಾಡಕತ್ತ ಬಂದು ಮುಂದ್ಕೋತ ಹಾಯ್ ಮಾಡ.
ತೆಗಿಯತ್ತ ಕೈ.
ಹಾಂ ಆಕೆ ಕೈ ಹಾಕೆ ಬಿಡು, ಅಕ್ಕ ಮ್ಯಾಕೆ ಇವಕ್ಕೂ ಬಲೆ ಬರ್ತಾ. ಆ
ಅಕ್ಕಿ ಮ್ಯಾ ನನ್ನ ಮ್ಯಾ ಜೀವದ.
ನಿನ್ನ ಮ್ಯಾಚ್ ಜೀವದ ನಿನ್ನ ಮಗಳು ನಿಂದ್ರ
ಹ್ಮ್
ಏನು
ಬಿತ್ತಪ್ಪ ಲಾಲಿ
ಕೆಲ ಸೌರಿ.
ಆ
ಮತ್ತೇನೋ ಕೇಳೋಲ್ಲ.
ಬಿತ್ತಪ್ಪ ಲಾಲಿ
ಆ ಕೆಲ ಸೌರಿ.
ಕರಿಕಾಳಿ ಮಾಮ ಇಲ್ಲ ಸರ್ ತೆಗಿ ಸರ್ ಅವ್ನು ತೆಗಿ ತಳಗಿಳಿಸು ಮಾಮನ್ ತಳಗಿಳಿಸು.
ತಗೋಸ್ಬಿಡು.
ತೆಗಿ.
ಬಿತ್ತಪ್ಪ ಲಾಲಿ. ಈಗ ನೀ ಆಡಚ್ಚೀನಿ, ನೀ ಬಿದ್ದ ಹೆಂಗ ಆಡ್ಯಾನ? ಹೊಡಿ ಹೊಡಿ ಅವಾಗ ಮಾಮ ಹೊಡಿ.
ನೀ ಡ್ಯಾನ್ಸ್ ಮಾಡ್ಬೇಕು ಮಾತ.
ಸ್ನೇಹಿತರೆ, ಅಲ್ಲಿ ಒಂದು ಸ್ವಲ್ಪ ಹೋಗಿ ಕುಂತಿದ್ದೆ. ಅಲ್ಲಿ ಕುಂತು ಐದು ಗಂಟೆ ಆಗಿತ್ತೆ ಮಾಡ್ತಾ ಮನೆಗೆ ಬಂದೆ ಸ್ನೇಹಿತರೆ. ಇವಾಗ ಆರು ಗಂಟೆ ಆಗೈತೆ. ಎರಡು ಲಂಗ ಹೊಲಿ ಹಾಕಿದೆ. ನಮ್ಮವ್ವ ಎಬ್ಸಿದ್ರಿ ಬಂದು. ಆ ನಿಲ್ಲಮ್ಮ,
ಒಂದು ಮೊಕ್ಕತೇವ ಹಂಗ ಮೊಕ್ಕ ಮೊಕ್ಕ ಮತ್ತೆ ಕಾಮ್ ಮನ್ಯಾಗ ಏನ್ ಮಾಡೋದು?
ನಿನ್ನ ಮಮ್ಮಾಗ ಬಂದು ಎಬ್ಸಿದ. ಅವು ಹೊಲಿ ಹೊಲಿತೀನಂತ ಮಾಡಿದ್ದೇವತ್ತ ಹೊಲಿಬೇಕಂತನ.
ಹ್ಮ್
ನಾಲ್ಕು ಲಂಗ ಇದು ಹೊಲಿ ಹಾಕ್ಬೇಕಂತ.
ಹ್ಮ್
ಕೋ ಶಾಂತಮ್ಮ ಏನಂದ್ಲು, ಏ ಯವ್ವ ಆರಾಮಿಲ್ಲ, ಮತ್ತು ಮೈಗೆ ಅಳಿತೇವು ಹೊಲದ ಕೇರಿ, ನೀ ಆರಾಮಾಗಿ ಯವ್ವ, ನಿನಗೇನ್ರ ಆತ ಮಕ್ಳಿಗೆ ಯಾರು ಮಾಡಿ ಹಾಕ್ತಾರ ಯವ್ವ, ಹೊಲಿಬ್ಯಾಡ ಯವ್ವ ಅಂತ ಹೇಳಿದ್ಲು.
ಹ್ಮ್ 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 ಹ್ಮ್
ಅದಕ್ಕೆ ಮುಕ್ಕೊಂಡಿದ್ದೆ. ನಿನ್ನ ಮೊಮ್ಮಗ ಬೀಳಿಲ್ಲ. ನನ್ನ ಲಂಗ ಹೊಲಿಯ ಹೊಸ ಲಂಗ ಉಟ್ಕೊಂಡ್ರೆ ಹಳೆ ಲಂಗ ಉಟ್ಕೋತೀವ.
ಹ್ಮ್
ಹೊಲಿ ಸೀರೆ ಹೊಲಿ ಅಂತ ಎಬ್ಸಿದಿ ಎಬ್ಸಿನ
ನಾನು ಸೀರೆ ಹೊಲ್ಸಿ ಎರಡು ಲಂಗ ಹೊಲ್ದಿ, ಅದ್ರ ಮೂರು ಆದವು.
ಇದು ಇನ್ನೂ ಹೊಲ್ದಿಲ್ಲಲ್ಲ, ಇನ್ನ ಈಗ ಇಟ್ಟಿನಿ ಇದನ್ನು. ಹಾಂ,
ಹ್ಞೂ, ಅದ ಬರೋದು ಸರ ಸರ ಸರ.
ಹಿಂಬರಿಗೆ ಬಡ್ಸಾಕತ್ರ.
ಯಾವ ಚೋಡ ಮಾಡ ಭಾಷೆ ಇಲ್ಲ,
ನಾನು ಬರಲ್ಲ ಮಾಡ.
ಚೋಡ ಮಾಡಕ್ಕೆ ಬರಲ್ಲ. ಯಾವ ಯಾವ ನಮ್ಮ ಶಾನೆ ಐತಿ.
ಯಾವ ಮುದ್ಯಕ್ಕಾಗ ನಾ ಚೂಡ ಮಾಡ.
ಹ್ಞೂ, ಚೂಡ ಮಾಡ್ಕೊ.
ನೀ ಮಾಡವ ಹರಿದಕ್ಕಿ
ನಾ ಬಳ್ಳುಳ್ಳಿ ಕೊಡು, ಸುಲ್ಕೋತೀನಿ.
ಏ ಇಲ್ಲ, ಈ
ಊಟ ಮಾತು ಮಾತೆಷ್ಟು
ಮಾತು.
ಏನು ಆಚಿಲ್ಲವ ಯಾವ ಇರುದು ಎಟ್ಟದಿ
ನಾಲ್ಕಿಲ್ಲ. ಈಗ ಅದ ಬೀದಿ.
ಮಾತು ಎಟ್ಟದ?
ಹ್ಞೂ,
ಹಾಂ, ಯಾವ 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 ಚೋಡ ಮಾಡ.
ಹ್ಞೂ, ಬರಂಗಿಲ್ಲ ಚೂಡ ಮಾಡಕ್ಕೆ.
ಅಮ್ಮ ಬುಂದಿಕಾಯಿ ಎಲ್ಲ ಇನ್ನ ಚೋಡ ಮಾಡಕ್ ಬರಲ್ಲ.
ಹ್ಞೂ,
ಆ ಮಲ್ಲಮ್ಮ ಕರ್ಕೊಂಬ ಹಚ್ಚನ್ನ. ನೀನು ಮಸ್ತ್ ಮಾಡ್ತೀವ, ನಿನ್ನ ಕೈಯಿಂದ ಭಾಳ ಹಂಗ. ನಾನು ಕಟ್ಟಿ ಸಾರಿ ಸಾಮಾನು ನೋಡಿಲ್ಲ ಅಕ್ಕ. ಚೋಡ ಮಾಡವ ಅಂದ್ರೆ ಇವಾಗ
ಈಗ ಭಾಳ ದಿನ ಚೂಡ ಮಾಡಿಬಿಡ್ತೀನಿ.
ಬಿಟ್ಟು
ಹ್ಞೂ, ಮಾಡಿ ಇಲ್ಲವ ಈಗ.
ಅಂಗಡಿಯಾಗ ಫೋನ್ ಹತ್ತಲ್ಲ, ಎರಡು ಒಂದು ಎರಡು ಪ್ಲೇಟ್ ತರಿಸ್ತಿದ್ದೆ.
ಇಲ್ಲ, ಬ್ಯಾಡ ಬಿಡು, ಏನು
ತರಿಸ್ತೀನಿ ತಡಿ, ತಿಂದರ ಆಕತಿ.
ಬೇಡ ಬೇಡ.
ಅಂಗಡ ಮಸ್ತ್.
ಚೋಡ ತಂಬರ್ತೀಯ ಚಿನ್ನು? ಬಾ ಅದ್ಯ ಹೋಮ್ವರ್ಕ್ ಆತು. ಹತ್ತು ಮುಂತ ಹೊಲಿತೀನಿ. ಇವ ತತ್ತಿ ಸಾರು ಯಾಕೆ ಉಣ್ಣಲ್ ಬನ್ನಿ?
ನಮ್ಮ ದೇಶ ಹಂಗೆ ಒಂದೊಂದು.
ಚಿಕನ್ ಇಲ್ಲ, ತತ್ತಿ ಸಾರು ಇಲ್ರಿ ನಮ್ಮವ್ವ, ಏನು ಉಣ್ಣಲ್ಲ ನೋಡಿ.
ಏನಿಲ್ಲವ.
ಅಮ್ಮಗ ದೇವ್ರೈತಿ.
ನಮ್ಮ ಮನ್ಯಾಗ ನಡೆಯಂಗಿಲ್ಲ, ನಾವು ಉಣ್ಣಂಗಿಲ್ಲ.
ಅಮ್ಮನಿಂದ ಲಕ್ಷ್ಮೀ ಗುಡಿ ಐತಿ.
ಹ್ಞೂ,
ಅಮ್ಮನಿಂದ ಐತಿ ಏನ ಅಮ್ಮನ ಮನಿಂದ?
ಅಮ್ಮ.
ಅಮ್ಮನ ಮನೆ ಹಿಂದ ಐತಿ.
ಹ್ಞೂ,
ಮತ್ತು ನೀ ಕಡೆ ಹೇಳ್ತೀಯವ್ವ? ಯಾವ ಶ್ರಾವಣಿ ನಿಚ್ಚ ಆದ್ಲಲ್ಲ ಬಿ ಇವ ನಿನ್ನೆ ಎದುರು ಆಗೈತಿ, ನೆದುರಾಗೆ ಹಂಗಾಗೈತೆ ಅಂದೆ ಆಕಿ.
ನೆಗಡಿ ಐತೆ. ಹ್ಞೂ
ತಂತಂಡ ಹಾಕುತ್ತೆ ನೋಡು.
ಈಗ
ಏಳು ತತ್ತ ಈಗ ತಂತಂಡ.
ಹಂಗ ಚೋಡ ತರಬಾ ಬಿಡು. ಓ ಚೋಡ ಬೇಡ, ಹೋಗು ಹೋಗು ಬರೀ ಹೋಗು, ಬೇಡ. ಹಾಂ, ತಿಂದು ಕೇರಿ ಮತ್ತೆ ಇಲ್ಲವ.
ಹ್ಞೂ, ಕೆಮ್ಮು ಇದು ನೆಗಡಿ ಆದ್ರೆ ಇದು ಮೈ ಕಾಲು ಕಾಲು
ಹೋ ಈ ಚೋಡ ಮಾಡ್ಯಾರ ಆಟಿ ಒಲ್ಲೆ ನಿಮ್ಮ ಅಮ್ಮ ಮಾಡಾದ್ರು ಒಲ್ಲೆ ಅಂತ.
ಚೋಡ ಮಾಡಿ
ಬರಲ್ಲ ಮಾಡಾಕ.
ಯವ್ವ ನಮ್ಮ ಅವ್ವ ಚೋಡಾಕ್ ಜೀವ, ನೀನು ಚೋಡಾಕ್ ಯಾಕೆ ಜೀವ ನೀವು?
ನಮ್ಗೆ ಗಳ್ಳೆಲ್ಲ ಹಾಕಿ ತಿಂತಾ ಆಕಿ ಹಂಗದ ಅಂತ ಆಕಿ ಚಪಾತಿ.
ಈಗ ಭೀಮಮ್ಮ ಬರೇ ಚೋಡ ಮಾಡ್ ಆಕಿ ಗಂಡ ಮನೆ ತವ್ರ ಮನೆಗೆ ಹೋದ್ನಂದ್ರ ಚೋಡ ಮಾಡಕ್ಕೆ ತಂದು ಕೊಡ್ತಿಲ್ಲ, ಬರೇ ಚುಮ್ಮುರಿ ಬರೇ ಚು ಆ ನಿಮಗೆ
ಹ್ಞೂ ಹ್ಞೂ ಹೌದು. ನಮ್ಮ ಜೋಳ ನಮ್ಮ ಅವ್ವ ಜೋಳ ಹಾಕಿ ತಂದು ಕೊಡೋದು.
ಅವ ಜೋಳ ಹಾಕಿ ತರ್ತಿದ್ರಿ ಚುರ್ಮುರಿ, ಯಾಕೆ ರೊಕ್ಕಕ್ಕೆ ತರ್ತಿದ್ದಿಲ್ಲ?
ಹ್ಞೂ ಇಲ್ಲ ರಾಕಿಲ್ಲ ಐತೆ ನೋಡ್ರಿ ನಮ್ಮ ಅವ್ವ.
ಹ್ಞೂ ಅಲ್ಲ ಮಕ್ಳು ಬಂದ ತಾಯಿ ಕಳ್ಳ ಹೆಂಗೆ ನೋಡ್ಬೇವ ಹೇಳ್ತಿರ್ತಾ.
ಹ್ಞೂ ನಮ್ಮ ತಂಗಿ ಚೋಡಾಕ್ ಜೀವ.
ಹ್ಞೂ ಚೋಡ ಬಜ್ಜಿ ಅದು ಒನ್ ನಂಬರ್ ನೋಡ್ಬೆ ನೀನು.
ಹ್ಞೂ
ಯಾವ ನೀನು ಚೋಡ ಬಜ್ಜಿ ಜೀವ್ ನೀನು.
ಬರೀ ಜೀವ ನಿಮ್ಗೆ ಚೋಡ ಅಂದ್ರೆ ಬಳ ಬರುವ.
ಹ್ಞೂ
ಬರಲ್ಲ.
ಹ್ಞೂ ಶಾಂತ ಮೈ ಒಳದೈತೆ ತಂಗಿಗೆ ಮೈ ಒಳದೈತೆ.
ಹೆಂಗ ಯವ್ವ ನಿಮ್ಮ ತಂಗಿದು ಹೆಂಗೆ ತೋರಿಸ್ತಾವಡಕ್ಕಿ ಶಾಂತಮ್ಮ ಹೆಂಗೆ ಅಂತ ಹಚ್ಚಿನಿ ತೋರಿಸು.
ಹಿಂಗ್ ಕುಂತ ಮಾಡ್ತಾಳ, ಹಿಂಗ್ ಕುಂತ.
ಏ ನಮ್ಮ ಅವ್ವನ್ ತೋರಿಸ್ತೀಯಾ ಯವ್ವ? ನೋಡ್ಬೆ ನಿಮ್ಮ ತಂಗಿದು ಹೆಂಗೆ ತೋರಿಸ್ತಾವಡಕ್ಕಿ.
ಹ್ಞೂ ಮೈ ಒಳದೈತೆ ಅಂತ ಹೇಳ್ತೇನೆ.
ಹಾಂ ನಿನ್ನಂಗೆ ಇರ್ಬೇಕು ನೋಡಿ ಚಾಕ ಭಾರಿ ಚಲೋ ಅಲ್ಲ ಯವ್ವ.
ಹ್ಞೂ
ನಿಮ್ಮವ್ವ ಕೆಲ್ಸಕ್ಕೆ ಹೋತಾವಳ್ರಿ, ಇನ್ನಾದ್ರೆ ಯಾವಾಗಾರ ಕೆಲಸ ಇದ್ದವು ಹೋತಾಳ. ಈ ಮಳೆ ಐತೈತೆ ಹೋಗಲ್ಲ. ಇಲ್ಲ ಯಾಲಾಗ
ಗೊತ್ತಿದೆ.
ಹೊಲ್ಗೆ ಹಾಕೋದ ಸ್ನೇಹಿತರೆ, ಬರೀ ಹೊಲ್ಗೆ ಹಾಕಿ ಮತ್ತೆ ಸಿಗೋಣ. ನಮ್ಮ ಅವ್ವನ ಮನೆಗೆ ಹೋಗ್ತಂತ ಕುಂದ್ರ ಅಂತೀನಿ ರೀ, ಏನು ಮಾಡ್ತಾನೆ ಅವು ಹೊಲಿ ಇದ್ದೂರಿ ಬಂದಿದ್ಲು ನೋಡ್ರಿ ಹೊಲ್ಸ್ಕೊಳಕ.
ಹ್ಞೂ
ಆರಾಮ ಮೂರು ದಿನ ಆತ್ರಿ ಎಕ್ಕುಟ್ಟು ಬರಾಕತ್ತ ಅಮ್ಮವ್ವ ಇಲ್ವೇ?
ಮೂರು ದಿನ ಆತು.
ಹ್ಞೂ ಬಂದ್ರ ಬಂದ ಬಿಡ್ತಾರೆ ನಿಮ್ಮ ಅಮ್ಮಾಗ ಬರ್ಲಿಕ್ಕ ಶಿವ ಏನ
ಶಿವ ಆರಾಮಣ ದಳಪಾದ ಶಿವ ನಾಯಿ ಹಿಂಗ ಬರ್ಬೋದು ನಾಯಿ ಗೊತ್ತಿಲ್ಲ ದಳ
ದಗದಕ್ಕೆ ಹೋದ ಬರ್ದು ಸ್ನೇಹಿತರೆ.
ಬರಂಗಿಲ್ಲ ದಳಪಾದ.
ಮೂರು ದಿನ ಆಯ್ತು ಒಂಬೈನೂರು ರೂಪಾಯಿ ಹೋದು ಅಂತಾಳ ಅಮ್ಮವ್ವ ಈಗ.
ಅದು ದುಡ್ಡು ಬರ್ಬೇಕು ತಂದೆ.
ದುಡಿದ್ರೆ ಬರ್ತಲ್ವೇ? ಈ ನಾನು ಇಷ್ಟು ದಿನ ಹೊಲ್ದಿಲ್ಲ ಏನಿಲ್ಲ ನೋಡು ಈಗ. ಬಟ್ಟಿದು ಒಂದು ರೂಪಾಯಿ ಇಲ್ಲ, ರಾಟಿದಿಲ್ಲ, ಏನು ಮಾಡ್ಯವ ಬ್ಯಾಸರ ಆಗ್ಬಿಟ್ಟೈತೆ ನನಗೆ.
ಹ್ಞೂ ಮತ್ತೆ
ಈಗ ಅದಕ್ಕೆ ಹೊಲ್ಯಾಕತ್ತೀವಿ ಸುಮ್ಮ ಕೈಕಾಲು ಅದರಾಕತ್ತ ನೋಡಿ.
ಮುಂಚೆ ತಾನೇ ಹೊಲಿಬೇಕು.
ನೋಡಿ ಸ್ನೇಹಿತರೆ, ಊಟನೂ ಆಯಿತು, ಶ್ರಾವಣಿದು ಊಟ ಆಯಿತು, ಶ್ರವಣ್ ಕುಮಾರ್ದು ಊಟ ಆಯಿತು. ಶ್ರಾವಣಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲ್ಯಾಕತ್ತಾವಡಿ, ಯಾಕೆ ಕೆಮ್ಮಕತ್ತಲ್ಲ ಒಂದಿಷ್ಟು ಬೆಳ್ಳುಳ್ಳಿ ಸುಲ್ಕೊಂಡು ತಿನ್ನಮ್ಮ ಅಂತಂದೆ. ಸುಲ್ಕೊಳಕತ್ತ ಸ್ನೇಹಿತರೆ. ಶ್ರಾವಣ್ ಮಲ್ಕೊಂಡಾನ. ದಡಮ್ಮ ಬೈಲ್ರು ಚೋಡ ಮಾಡ್ಬೇಕಂದೆ ಬಟ್ಟೆ ಹೊಲ್ಕೊತ ಕುಂತ್ಬಿಟ್ಟೆ, ಚೋಡ ಮಾಡೋದು ಆಗಲಿಲ್ಲ. ನೋಡಿದ್ರಾತು ನಾಳೆ ಹೇಳಿ ಬಂದ್ರೆ ಮಾಡಿದ್ರಾತು. ಶೇಂಗಾನು ಖಾಲಿ ಆಗ್ಯಾವ ಸ್ನೇಹಿತರೆ, ಸ್ವಲ್ಪ ಇದ್ದು ನಿನ್ನೆ ಚಟ್ನಿ ಮಾಡ್ಕೊಂಬಿಟ್ಟಿನಿ. ನೋಡ್ಬೇಕ್ರಿ ಮುದ್ದೆ ಬಾಳ್ಕ ಸೋಮವಾರ ಹೋಗ್ಬೇಕ್ರಿ, ಪಾರ್ಸಲ್ ಹಾಕೋದು ಪ್ಯಾಕಿಂಗ್ ಮಾಡ್ಬೇಕ್ರಿ. ನಾಳೆಗಿನ ಆಯ್ತಾರಲ್ಲ ಪ್ಯಾಕಿಂಗ್ ಮಾಡ್ಕೊಳಕ್ಕಾಗ ಸ್ನೇಹಿತರೆ. ಸೋಮವಾರ ಹೋಗಿ ಒಂದೆರಡು ಸೀರೆ ಪಾರ್ಸಲ್ ಹಾಕಿ ಬರಬೇಕು. ಅಮೌಂಟೆಲ್ಲ ಹಾಕ್ಯಾರಿ. ಇವಾಗ ಈ ಕಡೆ ಊರಲ್ಲಿನೂ ವ್ಯಾಪಾರ ಇಲ್ಲ, ಆ ಕಡೆ ಮತ್ತು ಪಾರ್ಸಲ್ದು ಅಷ್ಟು ಕಟ್ಟ ಆಗ್ಯಾವ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ ರೀ, ಎಲ್ಲ ಪರಿಸ್ಥಿತಿ ಹೆಂಗೆ ಬರ್ತಾ ಹಂಗೆ ಹೋಗುತ್ತಾ. ಇನ್ನು ಮತ್ತು ಹಬ್ಬಗಳು ಬರ್ತಾವೆ ರೀ, ಮಾಲ್ ಹಾಕಿದ್ವಿ ಅಂದ್ರೆ ಇನ್ನು ವ್ಯಾಪಾರ ಆಗುತ್ತೆ. ಇಲ್ಲಿ ಹಳ್ಳಿ ಕಡೆ ನಮ್ಮ ಊರಲ್ಲಿ ಮೂರ್ನಾಲ್ಕು ಅಂಗಡಿ ಅದಲ್ಲ, ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಆಗುತ್ತೆ ರೀ. ಅದು ಇದ್ರಾಗನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಜೀವನ ಸ್ನೇಹಿತರೆ.
ನಮಗೇನು ಬ್ಯಾಡ್ರಿ, ಒಟ್ಟು ಮಕ್ಳ ಬಟ್ಟೆ ನಮ್ಮ ಹೊಟ್ಟೆ ಬಟ್ಟೆ ಸಾಕತ್ತಲ್ಲ, ಅದರ್ಲಿಂದ ಒಂದು ತುತ್ತು ಅನ್ನ ಕಂಡೀವಿ ಅಂತಲೇ ಹೇಳ್ಬೋದು. ಬಟ್ಟೆ ವ್ಯಾಪಾರ್ಲಿಂತ ಬಟ್ಟೆ ಟಿಚಿಂಗ್ ಮಾಡಿದ್ನಿ ಇವತ್ತು ನೂರು ರೂಪಾಯಿ ಟಿಚ್ ಮಾಡಿದೆ. ಯಾವ್ದಾರ ಯಾವ್ದಾರ ಮಾಡ್ಕೊತ ಹೋಗೋ ಸ್ನೇಹಿತರೆ. ಇವಾಗ ಬಟ್ಟೆ ವ್ಯಾಪಾರ ಇರ್ಲಿಕ್ಕಂದ್ರೆ ಟಿಚಿಂಗ್ ಮಾಡ್ತೀನಿ ರೀ, ಟಿಚಿಂಗ್ ಇರ್ಲಿಕ್ಕಂದ್ರೆ ಬಟ್ಟೆ ವ್ಯಾಪಾರ ಮಾಡ್ತೀನಿ. ಒಟ್ಟು ಒಂದು ಅನುಕೂಲ ಬಿಟ್ಟು ಒಂದು ಅನುಕೂಲ ನೋಡ್ಕೊಂಡು ಮಾಡ್ಕೊತ ಹೋಗೋ ಸ್ನೇಹಿತರೆ. ಜೀವನ ಅನ್ನೋದು ಒಂದ್ರ ಮ್ಯಾಗ ಕುಂತ್ರಾಗಲ್ಲ, ಎಲ್ಲ ಥರ ಬಡ್ದಾಡಲೇಬೇಕು, ಮಾಡಲೇಬೇಕು, ಇಲ್ಲಂದ್ರೆ ಯಾರೂ ಕೊಡಲ್ಲ ಸ್ನೇಹಿತರೆ. ಇದೇ ನಾ ಮೊನ್ನೆ ಎರಡು ದಿನ ಮುಕ್ಕೊಂಡಾಗ ನನ್ನ ಮಕ್ಕಳಿಗೆ ಯಾರು ಏನರ ಕೊಟ್ರೇನ್ರಿ? ಇಲ್ಲ. ನಮ್ಮ ನಾವು ಗಟ್ಟಿಯಾಗಿ ಮಾಡಿ ಮಾಡಿದ್ರೇ ನನ್ನ ಮ ನಾವು ಉಣ್ತೀವಿ, ನಮ್ಮ ಮಕ್ಕಳು ಇಟ್ಟು ಉಣ್ತಾವು ಸ್ನೇಹಿತರೆ. ನೀವು ಅವಾಗ ಅಂತಿರಬೇಕು, ಅಲ್ಲೇ ಊರಲ್ಲೇ ದೊಡ್ಡಮ್ಮ ಅದಾಳ ಯಾಕೆ ಬರಲ್ಲ ಅಂತ ವಿಚಾರ ಮಾಡ್ತಿರಬೇಕು. ಅದು ಒಂದು ಘಟನೆ ಆಗೋಗೈತ್ರಿ. ಅದು ನಮ್ಮ ಶ್ರವಣಗ ಈ ಒಂದು ವರ್ಷ ಆಯ್ತು ಸ್ನೇಹಿತರೆ. ಉಸಿರು ಹಿಡಿಯೋ ಪ್ರಾಬ್ಲಮ್ ಇಲ್ಲ. ಹೋದ ವರ್ಷ ಮಾತ್ರ ಉಸಿರು ಹಿಡಿಯೋ ಪ್ರಾಬ್ಲಮ್ ಭಾಳ ಇತ್ತು ರೀ ಅವಾಗ. ಆ ಘಟನೆ ನೆನೆಸ್ಕೊಂಡ್ರೆ ಇನ್ನೂ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದು ಉಸುಲು ಹಿಡಿದ್ರೆ ಒಮ್ಮೆ ಉಸಿರು ಹಿಡಿದು ಬಿದ್ದು ಬಿಡೋ ಸ್ನೇಹಿತರೆ. ಬಿದ್ದು ಬಿಟ್ನಂದ್ರೆ ಈ ಕಡೆ ಅರಪಿಲ್ಲ ಶರಾಪಿಲ್ಲ, ಆ ಥರ ಬೀಳವ, ಮೂರ್ಛೆ ಹೋಗೋ ಹೋಗೈತೆ. ಹಂಗಂದು ನಾನು ಈ ಟೈಮ್ ಆಗೈತೆ ರೀ, ಹಂಗನ ಹುಬ್ಳಿಗೆ ಹೋಗ್ಬೇಕಂತೇಳಿ ಹುಬ್ಳಿಗೆ ಹೋಗ್ಬೇಕು, ತಲೆ ಇಡೀ ಬಾಡಿನೇ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಮಾತಾಡಿದ್ರು. ಇಲ್ಲಿ ಎಲ್ಲ ಮಂದಿ ಮತ್ತು ಅನ್ನೋರು ನೋಡಿ, ಒಂದು ಆತಂದ್ರೆ ಹನ್ನೆರಡು ಹನ್ನೆರಡು ಮಂದಿ ಹನ್ನೆರಡು ಮಾತು ಅದು ನಡೀದ ಸ್ನೇಹಿತರೆ. ಹಳ್ಳಿ ಕಡೆ ಮಾತ್ರ ಗೊತ್ತಿರಬೇಕು ಅಂದರು. ಅನ್ನೋನಿದ್ರೆ ದಡಮ್ಮ ಏನೋ ಗೊತ್ತಾಗಲಿಲ್ಲ ನನಗೆ, ಯಾಕೆ ಜೋಡಿ ಕರ್ಕೊಂಡು ಹೋಗ್ಬೇಕಲ್ಲ. ಇವಾಗ ರಾತ್ರಿ ಹತ್ತಿರ ಮೂರಕ್ಕೆ ನಾಲ್ಕಕ್ಕೆ ಹೋಗಿ ಹುಬ್ಳಿಗೆ ಇಳಿಸುತ್ತೆ ಸ್ನೇಹಿತರೆ. ಆ ಕಡೆಯಿಂದ ದವಾಖಾನೆ ಪಾಯ ಸಿಗುತ್ತೆ. ನಾವೇನರ ಈಗಾಗಲೇ ತೊಯ್ಬಿಟ್ವಿ ಅಂದ್ರೆ ದವಾಖಾನೆ ಪಾಯ ಸಿಗಲ್ಲ ಅಂತೇಳಿ ಅದು ಎಲ್ಲ ನಾವು ಹೋಗ್ಬೇಕಂತ ರೊಕ್ಕ ಪಕ್ಕ ಎಲ್ಲ ಸಜ್ಜು ಮಾಡ್ಕೊ ಸ್ನೇಹಿತರೆ. ದಡಮ್ಮ ಫೋನ್ ಹಚ್ಚಿದೆ, ದಡಮ್ಮ ಹಿಂಗಾಗೈತಿ ಹೋಗಿ ಬರೋಂಬ ಅಂತ. ದಡಮ್ಮ ಒಂದೇ ಮಾತು ಸ್ನೇಹಿತರೆ, ಒಂದು ಮಾತು ಎಷ್ಟು ನೋವಾಗೈತೆ ಅಂದ್ರೆ ನನಗೆ, ಅಪ್ಪ ದೇವರೇ ಸತ್ರು ನಾವು ಯಾರಿಗೆ ಕರಿಬಾರ್ದಪ್ಪ ಅನ್ನಂಗಾಯಿತು. ಅದು ಏನು ಮಾತು ಸ್ನೇಹಿತರೆ, ಎಲ್ಲರೂ ಆಚಿದ್ದಾಗ ಕರಿತೀರಿ, ಕೆಲಸ ಮಾಡ್ಸ್ಕೊಳಕ್ಕೆ ಕರಿತೀರಿ, ಯಾರೂ ಎಲ್ಲರದು ಮಾಡಿ ಮಾಡಿ ಸಾಕಾಗೈತಿ. ಹಿಂಗೆ ಒಂದು ಮಾತು ಸ್ನೇಹಿತರೆ, ನಾ ಈ ಈ ಊರಿಗೆ ಬಂದು ಅಷ್ಟು ದಿನ ಆಗಿತ್ತು, ಏನು ಒಂದು ಮಾತು ಇಂಥದ್ದು ಮಾಡಬೇಕು, ಇನ್ನೊಬ್ರ ಮ್ಯಾಗ ಡಿಪೆಂಡ್ ಆಯ್ಕಲ್ರಿ ನಾನು. ನನಗೆ ಎಷ್ಟೇ ಕಷ್ಟ ಆಗಲಿ ನಾನು ನಾನೇ ಮಾಡ್ಕೊಳಕ್ಕೆ, ಇನ್ನೊಬ್ರ ಮ್ಯಾಗ ಅವ್ರು ಮಾಡ್ತಾರೆ, ಅವ್ರು ಅದಾರ ಇವ್ರು ಅದಾರ ಮಾಡ್ತಾರೆ ಅಂತ ಒಂದಿನ ಕರ್ದಿಲ್ಲ ರೀ. ಮ ನನ್ನ ಮಗಗೆ ದವಾಖಾನಿಗೆ ಕರಿಸಲಾಗಂದ್ರೆ ಅಲ್ಲಿಗೆ ಫೋನ್ ಕಟ್ ಮಾಡಿಬಿಟ್ಟೆ ಸ್ನೇಹಿತರೆ. ನಿಂದ್ರಕ್ಕಿಲ್ಲ, ಮುಂಜ್ ಮುಂಜಾನೆ ಎದ್ದುಗಣೆ ಬಂದ, ಈ ಹೋಗುಂಬ ಎಲ್ಲರೂ ಓಣೆ ಬೇದ್ರ ಸ್ನೇಹಿತರೆ. ಆ ಅಕ್ಕಿದ ಒಂದು ಪಕ್ಷ ಕಮ್ಮಿ ಇದ್ದಲ್ಲಿ ನೀನು ಕರ್ದಾಳ, ಇಲ್ಲಿಕಂದ್ರೆ ನಿನ್ನ ಯಾಕೆ ಕರಿತಿದ್ಲವ ನೀಲವ, ನೀ ಎಂತಕ್ಕಿ ಹಿಂಗ್ಯಾಕೆ ಮಾತಾಡ್ತಿ, ಜೋಡಿದವ್ರಿಗೆ ಮಾಡೋದಿನ ಮಾಡೋದು ಬಿಡು, ಈ ಒಂದು ಪಕ್ಷ ಕಮ್ಮಿದ್ದಲ್ಲೇ ಒಬ್ಬಾಕೆ ಆಗೋ ಸಲಾಗ ರಾತ್ರಿ ಹೋಗೋ ಸಲಾಗ ಹುಡುಗ ಆರಾಮಿಲ್ಲ ದವಾಖಾನಿಗೆ ಕರ್ದಾಳ, ಹಿಂಗ್ಯಾಕೆ ಮಾತಾಡ್ತೀವ ಅಂತ ಎಲ್ಲರೂ ಓಣೆ ಬೈ ಮುಂಜಾನೆ ಎದ್ದುಗಡೆ ಬಂದು ಸ್ನೇಹಿತರೆ. ಇಲ್ಲ ದಡ ಬ್ಯಾಡ ಬಿಡು, ಹೋಗು ದವಾಖಾನಿಗೆ ಬೇಡ, ದೇವ್ರು ನಮ್ಮ ಮನೆ ಬರ್ದಾಗ ಹೆಂಗೆ ಮಾಡ್ತಾನೆ ಮಾಡಲಿ ಅಂಥೇಳಿ ಅನ್ಕೊಂಡು ಸುಮ್ಮನಾದೆ ಸ್ನೇಹಿತರೆ. ಆವತ್ತಿ ಮಿತಿ ಸುಮ್ಮಾದೆ. ಸುಮ್ಮಾಗನ ಅಲ್ಲಿಗೂ ಹೋಗು ದವಾಖಾನಿಗೆ ಹೋಗೋದು ಬಿಟ್ಟೆ, ಹುಬ್ಳಿಗೇನು ಹೋಗಲಿಲ್ಲ ನಾನು. ಮತ್ತು ಮತ್ತು ಹಿಂದಗಡೆ ನಿಮ್ಮನೆ ಅದಕ್ಕೆ ಅಷ್ಟು ಆರಾಮಿರ್ಲಿಕ್ಕೂ ನಾ ಇಲ್ಲೇ ದೊಡ್ಡಮ್ಮದ ಬಾ ದೊಡ್ಡಮ್ಮ ಅಂತ ನಾ ಫೋನ್ ಹಚ್ಚಿಲ್ಲ.
ಏನಾದರೂ ಫೋನ್ ಹಚ್ಚಲ್ಲವ್ವ, ನೀ ಏನಾದರೂ ಮಾಡಲ್ಲ, ನಮಗೆ ತೊಗೊಂಡು ನಾವೇ ಹೊಡ್ಕೊಂಡಂಗೆ ಆತು ಬಿಡು ಅಂತಂದ್ಲು. ಅವ್ರ ಬಾಯಾಗ ಬರ್ಬೇಕು ಸ್ನೇಹಿತರೆ, ನಾನಲ್ಲ. ಯಾಕಂದ್ಲು ಈ ಮಾತಂದ್ರೆ ಅವಾಗ ಅಂದಿದ್ಲಲ್ಲ, ನಾನು ಅದಕ್ಕೆ ಒಟ್ಟು ಕರೆದಿಲ್ಲ. ಹುಡ್ರನ್ನೂ ಆ ಕಡೆ ಹೋಗ್ಬೇಡ ಅಂತ ಇಲ್ಲ, ನಾನು ಹೋಗಿಲ್ಲ. ಅದೇ ಸ್ನೇಹಿತರೆ, ಸಂಬಂಧ ಅಂದ್ರೆ ಇರುವ ಕೂಲಿದ್ದನ್ ತೊಡಕು ಇರುದೇ, ಆದ್ರೆ ಮಾತಾಡೋ ಮಾತು ನಾವು ಹೆಂಗೆ ಮಾತಾಡ್ತೀವಿ, ಯಾವ ರೀತಿ ಮಾತಾಡ್ತೀವಿ, ಅವ್ರ ಮನ್ಸಿಗೆ ಎಷ್ಟು ನೋವು ಕೊಡ್ತಾವು ತಿಳ್ಕೊ ಮಾತಾಡ್ಬೇಕು ರೀ. ಪ್ರತಿಯೊಬ್ರಿಗೆ ಅದೇ ಹೇಳೋದು ನಾನು, ಯಾರೇ ಮಾತಾಡ್ರಿ ತಿಳ್ಕೊ ಮಾತಾಡ್ರಿ. ಯಾಕಂದ್ರೆ ನಮ್ಮ ಮಾತಿನಿಂದ ಇನ್ನೊಬ್ರ ಮನ್ಸಿಗೆ ನೋವು ಆತಾವನು. ಯಾಕಂದ್ರೆ ಸಂದರ್ಭ ಸಮಯ ಯಾರಿಗೂ ಶಾಶ್ವತ ಅಲ್ಲ, ಬರೋದ. ಮತ್ತು ಸ್ನೇಹಿತರೆ, ನಾನು ಆಟ ಆದ್ರೆ ನಾ ಮಾಡೀನಂತ ಅನ್ನಲ್ಲ. ನಮ್ಮ ಅಣ್ಣ ದವಾಖಾನ್ಯಾಗ ಇದ್ದಾಗ ಹುಡುಗ ಆರಾಮ ಇದ್ದಿದ್ದಿಲ್ಲ ರೀ, ನಮ್ಮ ಅಣ್ಣನ ಮಗ. ಅವಾಗ ನಾ ಹೋಗೀನಿ, ಗೊತ್ತಾಗಲ್ಲ ಬಸ್ ಅಂದ್ಲು. ಹೋಗಿ ಬುತ್ತಿ ಕೊಟ್ಟು ಬಂದೀವಿ, ದವಾಖಾನಿಗೆ ಹೋಗೀವಿ, ಮಾಡಿ ಮಾಡಬೇಕ್ರಿ. ಸಂಬಂಧಕ್ಕೆ ಸಂಬಂಧಗಳಂದ್ರೆ ಏನು, ಕಷ್ಟ ಕಾಲಕ್ಕಾದ್ರೆ ಸಂಬಂಧಿಕ್ರಂತ ಮಾಡಿರ್ತಾರೆ. ಕಷ್ಟ ಕಾಲಕ್ಕೆ ಸಂಬಂಧಿಕರಾಗ್ಲಿಕ್ಕೆ ಮತ್ತು ಯಾರು ಹೊರಗಿನವ್ರು ಯಾರು ಆಗ್ತಾರೆ ಸ್ನೇಹಿತರೆ? ಅದಕ್ಕೆ ಹೇಳ್ತೀನಿ ರೀ, ಇವಾಗ ಯಾವ ಸಂಬಂಧಿಕ್ರೂ ಕಷ್ಟ ಕಾಲಕ್ಕೆ ಆಗಲ್ಲ ರೀ. ಇವಾಗಿನ ಜನ ಅವಾಗಿತ್ತು ರೀ, ಅಯ್ಯೋ ಪಾಪ ಬಿಡಪ್ಪ ಒಬ್ಬಾಕಿ ಏನು ಮಾಡ್ತಾಳೆ ಹಿಂಗೆ ಅವಾಗಿನ ಕಾಲ. ಈಗಿನ ಕಾಲ ಏ ನಡಿ ನಮಗೇನು ಹತ್ತಿದ್ದ ಒಂದಿದ್ದ ಇದು ಎಲ್ಲಿದ್ದ ನಾ ಎಲ್ಲಿದ್ದ ಸಂಬಂಧಿಕ್ರ ಅಂತ ಸ್ನೇಹಿತರೆ. ಅದೇ ನಮ್ಮ ತಾಕ ಸ್ವಲ್ಪ ಏನರ ಇರಲಿ, ಅಯ್ಯವ್ವ ಹಂಗವ್ವ ಹಿಂಗೆವ್ವ ಬೆರ್ಸ್ಕೊಂಡು ತೊಗೊಂಡು ಹೋಗ್ತಾರೆ. ಆದ್ರೆ ನಮ್ಮ ತಾಕ ಏನು ಇರ್ಲಿಕ್ಕಂದ್ರೆ ನೋಡಿ ಅದ್ರದ್ದೇನು ಇದ್ರದ್ದೇನು ಪಿಸ್ರ ಹಂಗೆ ಹಿಂಗೆ ಮಾತಾಡ್ತಾರೆ ಸ್ನೇಹಿತರೆ. ಅದಕ್ಕೆ ಏನೇ ಇರಲಿ ಸ್ನೇಹಿತರೆ, ನಮ್ಮ ಜೀವನ ನೋಡ್ಕೊಂಡು ಮಾಡ್ಕೊಂಡು ತಿನ್ನೋದು ಭಾಳ ಉತ್ತಮ ಅಂತ ಹೇಳ್ತೀನಿ. ಯಾಕಂದ್ರೆ ದಡಾಮ ಬೈದ್ಲಲ್ಲ, ಮೂರು ದಿನ ಎಕ್ಕುಟ್ಟು ಬರ್ತಾಳೆ, ಈಗ ಕೆಲಸ ಇಲ್ಲ ಸ್ನೇಹಿತರೆ, ಬರೀ ಯಾವಾಗ ಕೆಲಸ ಇತ್ತು ಏನು ಮಾಡ್ತಾ, ಬರೀ ರೊಕ್ಕ ನೋಡ್ಕೋಬ್ಯಾಡ್ರಿ, ಜೀವನ ಸಂಬಂಧಕ್ಕೆ ನೋಡ್ಕೋಬೇಕು. ನಾನು ಸಂಬಂಧಕ್ಕೆ ಬೆಲೆ ಕೊಡ್ತೀನಿ, ಅವ್ರ ಮನಸ್ಸು ಮನಸ್ಸು ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ, ಏನು ಮಾಡಕ್ಕೆ ಸ್ನೇಹಿತರೆ. ಅದಕ್ಕೆ ಹೇಳ್ತೀನಿ ರೀ, ಏನೇ ಆಗಲಿ ರೊಕ್ಕನೇ ಎಲ್ಲದಕ್ಕೂ ಕಾರಣ ಆಗಲ್ಲ, ಸಂಬಂಧಗಳು ಕಾರಣ ಆಗ್ತಾವೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ನಾ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ನಾ ಏನೋ ಹೇಳ್ಬೇಕು ಅನಿಸ್ತು.